ನಮಸ್ಕಾರ, News90 Karnataka ಕ್ಕೆ ಸ್ವಾಗತ. ನಾನು ವಿದ್ಯಾಶ್ರೀ. ರಾಜ್ಯ ರಾಜಕಾರಣದಲ್ಲಿ ಬೆಳಗಾವಿ ಸಾಹುಕಾರರ ಸುನಾಮಿ, ಸುಂಟರಗಾಳಿ ಜೋರಾಗಿದ್ದು ಪ್ರಸಕ್ತ ರಾಜಕಾರಣದಲ್ಲಿ ಬದಲಾವಣೆಯ ಬಿರುಗಾಳಿ ಬೀಸಲಿದೆಯಾ ಎಂಬ ಅನುಮಾನ ವ್ಯಕ್ತವಾಗುತ್ತಿದೆ. ಒಂದೆಡೆ ಒಬ್ಬೊಬ್ಬ ಶಾಸಕರು ಬೆಂಗಳೂರಿನತ್ತ ಮುಖ ಮಾಡುತ್ತಿದ್ರೆ ಮೈತ್ರಿ ಸರ್ಕಾರವನ್ನ ಅಲ್ಲಾಡಿಸುವುದು ಅಸಾಧ್ಯ, ಸರ್ಕಾರವನ್ನ ರಕ್ಷಿಸಿಕೊಳ್ಳುವ ಶಕ್ತಿ ನಮಗಿದೆ ಎಂದು Satish Jarkiholi ಹೇಳಿದ್ದಾರೆ. ಪವರ್ ಮಿನಿಸ್ಟರ್ ಡಿಕೆ ಶಿವಕುಮಾರ್ ಮೇಲಿನ ಗೋಕಾಕ್ ಸಾಹುಕಾರ Ramesh Jarkiholi ಕೋಪ, ಕಾಂಗ್ರೆಸ್ನ ಆಂತರಿಕ ಕಲಹ Ramesh Jarkiholi ಅವರನ್ನ ರಾಜೀನಾಮೆ ಹಂತಕ್ಕೆ ನಿಲ್ಲಿಸಿದ್ದು, ರಮೇಶ್ ತಾವೊಬ್ಬರೇ ರಾಜೀನಾಮೆ ನೀಡದೆ ತಮ್ಮೊಟ್ಟಿಗೆ ಇನ್ನೂ ಕೆಲ ಶಾಸಕರನ್ನು ಸೇರಿಸಿಕೊಂಡು ರಾಜೀನಾಮೆ ಪ್ರಯತ್ನ ಮುಂದುವರೆಸಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ Jarkiholi ಸಹೋದರರ ಮಧ್ಯೆಯೇ ತಿಕ್ಕಾಟ ನಡೆದು ಒಬ್ಬರ ಮೇಲೊಬ್ಬರು ಆರೋಪ ಪ್ರತ್ಯಾರೋಪ ಮಾಡುತ್ತಿದ್ದಾರೆ. ನಾನು ನೀಡಿಯೇ ಸಿದ್ಧ ಎಂದು ಬೆಂಗಳೂರಿಗೆ ತೆರಳಿರುವ ಮಾಜಿ ಸಚಿವ Ramesh Jarkiholi ಇಂದು ತಮ್ಮ ಬೆಂಬಲಿಗ ಶಾಸಕ ಮಹೇಶ್ ಕುಮಟಳ್ಳಿ ಅವರನ್ನ ಬೆಂಗಳೂರಿಗೆ ಕರೆಸಿಕೊಂಡಿದ್ದಾರೆ. ಇನ್ನು ತಮ್ಮ ಅತ್ಯಾಪ್ತ ಶಾಸಕ ಸಂಪರ್ಕದಲ್ಲಿರುವ Ramesh Jarkiholi ಅಂತಿಮ ತೀರ್ಮಾನ ತೆಗೆದುಕೊಳ್ಳುವ ಸಾಧ್ಯತೆ ದಟ್ಟವಾಗಿದೆ. ಇಂದು ಬೆಳಗಾವಿಯಿಂದ ಅಥಣಿ ಶಾಸಕ ಮಹೇಶ್ ಕುಮಟಳ್ಳಿ ಹಾಗೂ ಕಾಗವಾಡ ಶಾಸಕ ಶ್ರೀಮಂತ್ ಪಾಟೀಲ್ ಬೆಂಗಳೂರಿಗೆ ಹೋಗಿರುವುದು ಹಲವು ಅನುಮಾನ ಹುಟ್ಟುಹಾಕಿದೆ. ತನ್ನ ಸಹೋದರ Ramesh Jarkiholi ಅವರ ಈ ನಡೆ ಕುರಿತು ಪ್ರತಿಕ್ರಿಯಿಸಿರುವ ಅರಣ್ಯ ಸಚಿವ Satish Jarkiholi, ನಮ್ಮ ಸರ್ಕಾರ ಬೀಳಿಸುವಷ್ಟು ಸಂಖ್ಯಾಬಲ Ramesh Jarkiholi ಬಳಿ ಇಲ್ಲ. ಸರ್ಕಾರ ಕೆಡವಲು 3-4 ಬಾರಿ ಅಟೆಂಪ್ಟ್ ಮಾಡಿದ್ರೂ ಆಗ್ಲಿಲ್ಲ, ಈಗಲೂ ಅದನ್ನೇ ಮಾಡ್ತಿದ್ದಾರೆ. ಸರ್ಕಾರ ಉಳಿಸಿಕೊಳ್ಳಕ್ಕೆ ಜೆಡಿಎಸ್ನವರಿಗೂ ಶಕ್ತಿ ಇದೆ, ಕಾಂಗ್ರೆಸ್ನವರಿಗೂ ಶಕ್ತಿ ಇದೆ ಎಂದು ರಮೇಶ್ಗೆ ತಿರುಗೇಟು ನೀಡಿದ್ದಾರೆ. Ramesh Jarkiholi ಇಂದು ತಮ್ಮ ಬೆಂಬಲಿಗರ ಜೊತೆಗೆ ರಾಜೀನಾಮೆ ನೀಡ್ತಾರೆ ಎಂಬ ವಿಚಾರಕ್ಕೆ Satish Jarkiholi ಪ್ರತಿಕ್ರಿಯೆ ನೀಡಿದ್ದು, 2 ದಿನದಿಂದ ಏನು ಹೇಳಬೇಕೋ ಅದನ್ನ ಹೇಳಿದ್ದೀನಿ, ದಿನಾ ದಿನ ಅದನ್ನೇ ಹೇಳೋಕೆ ನಾನು ಖಾಲಿ ಇಲ್ಲ. Ramesh Jarkiholi ಖಾಲಿ ಇದ್ದಾನೆ, ಅವನಿಗೆ ಬೇರೆ ಕೆಲಸ ಇಲ್ಲ, ಮುಂಜಾನೊಂದು ಸಂಜೆಯೊಂದು ಮಾತಾಡ್ತಾನೆ, ಅವನಿಗೆ ಬದ್ಧತೆ ಇಲ್ಲ ಎಂದ್ರು. ನಿನ್ನೆ ರಾಜೀನಾಮೆ ಕೊಡ್ತೀನಿ ಅಂದ, ಸಂಜೆ ಕೊಡಲ್ಲ ಅಂದ, ಆತನಿಗೆ ಬದ್ಧತೆ ಇಲ್ಲ, ಪದೇ ಪದೇ ಅವನ ಬಗ್ಗೆ ಹೇಳೋದ್ರಲ್ಲಿ ಅರ್ಥವಿಲ್ಲ. ಅಥಣಿ ಶಾಸಕ ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಂಡು ಬೆಂಗಳೂರಿನತ್ತ ಪ್ರಯಾಣ ಮಾಡಿರೋದು ಗೊತ್ತಿಲ್ಲ. ರಮೇಶ್ ಇರಲಿ ಮಹೇಶ್ ಇರಲಿ, ರಾಜೀನಾಮೆ ಕೊಡುವುದು ಬಿಡುವುದು ಅವರಿಗೆ ಬಿಟ್ಟ ವಿಚಾರ. ಅಥಣಿ ಶಾಸಕ ಮಹೇಶ್ ಕುಮಟಳ್ಳಿ ಮೊನ್ನೆ ಲೋಕಸಭೆ ಚುನಾವಣೆಯಲ್ಲಿ ಮಹೇಶ್ ನಮ್ಮ ಜೊತೆ ಕೆಲಸ ಮಾಡಿದ್ದಾರೆ. Ramesh Jarkiholi ಬಿಜೆಪಿ ಮಾಡು ಅಂತ ಹೇಳಿದ್ರು ಮಾಡಿಲ್ಲ, ಹೀಗಾಗಿ ಅನುಮಾನ ಪಡೋದು ಬೇಡ ಎಂದ್ರು. ಒಟ್ಟಿನಲ್ಲಿ Jarkiholi ಸಹೋದರರ ಮಧ್ಯೆ ದಿನದಿಂದ ದಿನಕ್ಕೆ ವೈಮನಸ್ಸು ಹೆಚ್ಚಾಗುತ್ತಿದ್ದು, Ramesh Jarkiholi ಮುಂದಿನ ನಡೆ ಏನಿರಲಿದೆ ಎಂಬುದು ಕುತೂಹಲ ಕೆರಳಿಸಿದ್ದಂತೂ ಸುಳ್ಳಲ್ಲ.
ಇಲ್ಲ, ನಾನು 2 ದಿವಸದಿಂದ ಅವ್ರಿಗೆ ಹೇಳಿದ್ದಕ್ಕೆಲ್ಲ ಹೇಳಿದ್ದೀನಿ. ನಿನ್ನೆ ಮೊನ್ನೆ ಹೇಳಿದೆ, ನಿನ್ನೆ ಹೇಳಿದೆ. ಸೊ ಈಗೇನು ಹೊಸದೇನಿಲ್ಲ, ಎಲ್ಲ ಏನು ಹೇಳಬೇಕಾಗಿದೆ 100ಕ್ಕೆ 100 ಎಲ್ಲ ಹೇಳಿದೆ.
ಇನ್ನೊಂದು ದಿವಸ ಒಂದೇನು ಹೇಳ್ತಾನೆ, ಅದಕ್ಕೆ ನಮಗೆ ಟೈಮು ಕೂಡ ಇಲ್ಲ. ನಾನು ಹೇಳಿದೆ, ಒಂದೂವರೆ ವರ್ಷದಿಂದ ನಾವು ಕೆಲಸನೂ ಮಾಡಿಲ್ಲ. ಡಿಪಾರ್ಟ್ಮೆಂಟ್ ನೋಡಬೇಕು, ನಮ್ಮ ಜಿಲ್ಲೆ ನೋಡಬೇಕು, ಕಾನ್ಸ್ಟಿಟ್ಯೂನ್ಸಿ ನೋಡಬೇಕು, ಅಡಿಷನ್ ಆಗಿ ಗೋಕಾಕ್ ಒಂದು ಕಾನ್ಸ್ಟಿಟ್ಯೂನ್ಸಿ ನೋಡಬೇಕು. ಹೀಗಾಗಿ ನಮ್ಮ ಸೋಷಿಯಲಿ ವರ್ಕ್ ಮಾಡಬೇಕು. ಹೀಗಾಗಿ ನಮ್ಮ ಕೆಲಸದ ಕಡೆ ಲಕ್ಕ ಗಮನ ಕೊಡಬೇಕು. ಅವನು ಏನರ ಖಾಲಿ ಇದ್ದಾನೆ, ಅವನು ಬೆಳಗ್ಗಿಂದ ಪಾಲಿಟಿಕ್ಸ್ ನೋಡಿ ಇಲ್ಲಿ ರಾಜೀನಾಮೆ ಕೊಡ್ತಂತ ಹೇಳ್ಯಾನ, ಅಲ್ಲಿ ಬೆಂಗಳೂರಿಗೆ ಹೋಗಿ ಯೂ ಟರ್ನ್ ಹೊಡೆದು ಕೊಡಲ್ಲ ಅಂತ ಹೇಳ್ಯಾನ. ನಿನ್ನೆ ಹೇಳಿದ್ದೆಲ್ಲ ಅವ್ನು ಯಾವುದೋ ಬದ್ಧತೆ ಇರಲ್ಲ ಅಂತ. ಇನ್ನು ನಾವು ಹೇಳ್ಬೇಕಾ ಹೇಳಿದ್ದೀವಿ, ಇನ್ನೇನು ಹೇಳ್ಬೇಕಾರೆ ಅವ್ರ ಬಗ್ಗೆ ನಮ್ಮ ಮ್ಯಾಗಿದ್ದು ಹೈಕಮಾಂಡ್ ಇದೆ, ರಾಜ್ಯಾಧ್ಯಕ್ಷರಿದ್ದಾರೆ, ಸಿದ್ದರಾಮಯ್ಯ ಇದ್ದಾರೆ, ಅವ್ರು ಇನ್ನೂ ಹೇಳ್ಬೇಕಾಯ್ತು ಅವನ ಬಗ್ಗೆ. ನಾವು ಎಷ್ಟು ಹೇಳ್ಬೇಕಾಯ್ತು ಅವನ ಬಗ್ಗೆ ಹೇಳಿದ್ದೀವಿ. ಇನ್ನು ದಿವಸ ಅವನ ಬಗ್ಗೆ ಹೇಳಲಿಕ್ಕೆ ನಮಗಂತೂ ಸಮಯ ಇಲ್ಲವೇ ಇಲ್ಲ. ಯಾಕೆ ಇನ್ನು ಸುಮಾರು ಜನ ಇನ್ನು ಬೆಳಗ್ಗಿಂದ ಸ್ಟಾರ್ಟ್ ಆಗ್ತದೆ ಜನ ಬರಲಿಕ್ಕೆ. ಇಲ್ಲಿ ಚುನಾವಣೆ ಅಂತ ಯಾರು ನಮ್ಮ ಕಡೆ ಬಂದಿಲ್ಲ. ಸೊ ಏನಾರು ಅಂತ ಅವಶ್ಯಕತೆ ಇತ್ತು ಹೊಸದಿದ್ರೆ ಅದ್ರ ಬಗ್ಗೆ ಹೇಳ್ತೀವಿ. ಈಗೇನು ಕೊಡೋದು ಬಿಡೋದು ನೀನು ಹೇಳಿದೆ, ಅವ್ರಿಗೆ ಬಿಟ್ಟು ವಿಚಾರ, ಯಾವಾಗ ಕೊಡ್ತಾರೆ ಯಾಕೆ ಕೊಡ್ತಾರೆ ಅನ್ನೋದು ಅವ್ರಿಗೆ ಬಿಟ್ಟು ವಿಚಾರ ಅಂತ ಹೇಳಿದ್ದೀನಿ. ಇನ್ನು ಪದೇ ಪದೇ ಅವನ ಬಗ್ಗೆ ಹೇಳೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ ರೀ.
ಈಗ ಅಥಣಿ ಶಾಸಕರು ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಂಡು ಬೆಂಗಳೂರು ಕಡೆ ಹೋಗಿದ್ದಾರೆ ಅಂತ.
ಇಲ್ಲ, ಅದು ಗೊತ್ತಿಲ್ಲ ನನಗೆ. ಕೊಟ್ಟರು ಬಿಡ್ರೆ ಅವ್ರಿಗೆ ಬಿಟ್ಟು ನಿನ್ನೆ ಹೇಳಿದೆಲ್ಲ, ರಮೇಶ್ ಹೇಳಿ ಕೊಟ್ಟರು ಅವ್ನಿಗೆ ಅವನ ವಿಚಾರ, ಮಹೇಶ್ ಕೊಟ್ಟರು ಅವ್ರ ವಿಚಾರ ಅದ. ಅದಕ್ಕೆ ನಾವೇನು ಹೇಳೋಕ್ಕಾಗಲ್ಲ,
ಅಂದ್ರೆ ಸಂಖ್ಯಾಬಲ ಎಷ್ಟಿದೆ ಸರ್ ಅವ್ರದ್ದು?
ಅದು ಗೊತ್ತಿಲ್ಲ. ಆದರೆ ನಮ್ಮ ಸರ್ಕಾರ ಬೀಳಿಸಲಿಲ್ಲ ಅಂದರೆ ಸಂಖ್ಯಾಬಲ ಅವ್ರ ಕಡೆ ಇಲ್ಲ. ನಮ್ಮ ಸರ್ಕಾರ ಬೀಳಿಸೋಷ್ಟು ಸಂಖ್ಯಾಬಲ ಅವ್ರ ಕಡೆ ಇಲ್ಲ. 3-4 ಸರಿ ಅಟೆಂಪ್ಟ್ ಮಾಡಿದ್ದಾರೆ, ಆಗಿಲ್ಲ. ಈಗೂ ಕೂಡ ಅದನ್ನೇ ಮಾಡ್ತಾರೆ. ಈಗ Ramesh Jarkiholi ಗೆ ತೊಂದರೆ ಆಗಿದೆ ಅಂತ ಇಡೀ ಬೇರೆಯವ್ರಿಗೆ ತೊಂದರೆ ಆಗಿಲ್ಲ, ಇವಂದೇನೋ ಇಂಡಿವಿಜುವಲ್ ಪ್ರಾಬ್ಲಮ್ ತೊಂದರೆ, ಬೇರೆಯವ್ರಿಗೇನು ಸಮಸ್ಯೆ. ಸೊ ಹೀಗಾಗಿ ಅವನ್ನೆಲ್ಲ ಹೇಳಿದ್ದಕ್ಕೂ ಪ್ರತಿದಿನ ನಮಗೆ ಖಂಡಿತವಾಗಿ ರಿಯಾಕ್ಟ್ ಮಾಡಲಿಕ್ಕಾಗೋಲ್ಲ ಅಂತ ಅವಶ್ಯ ಬಿತ್ತು ಅಂತಂದರೆ ಖಂಡಿತವಾಗಿ ಹೇಳ್ತೇನೆ.
ಈಗ ತಾವು ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಮಹೇಶ್ ಕುಮಟಳ್ಳಿ ಜೊತೆ ಏನಾದರೂ ಮಾತಾಡಿದ್ದೀರಿ ಅಂತ?
ಇದು ನಮ್ಮ ಜೊತೆ ಮೊನ್ನೆ ಚುನಾವಣೆ ಮಾಡಿರಲ್ಲ, ಸಂಪೂರ್ಣವಾಗಿ ಚುನಾವಣೆ ಮಾಡಿದ್ದಾರೆ. ಇವರು ಹೋಗಿ ಹೇಳಿ ಬಂದರು, ರಮೇಶ್ ಅವರು BJP ಮಾಡಂತವ್ರು ಹೇಳಿ ಬಂದರು, ಅವ್ರು ಯಾರೂ ಮಾಡಿಲ್ಲ, ಕಾಂಗ್ರೆಸ್ ಮಾಡಿದ್ದಾರೆ. ಹಾಗಾಗಿ ಯಾರ ಬಗ್ಗೆ ನಾವು ಸಂಶಯ ದೃಷ್ಟಿಯಿಂದ ನೋಡೋದ ಅವಶ್ಯಕತೆ ಇಲ್ಲ ಅಂತ.
ಆದರೆ ಇವತ್ತು ಯಾರು ರಾಜೀನಾಮೆ ಕೊಟ್ಟರು ಸರ್ಕಾರಕ್ಕೆ ಏನು ತೊಂದರೆ ಇಲ್ಲ ಅಂತ.
ಸರ್ಕಾರಕ್ಕಂತಂದರೆ ಎಲ್ಲ ನಾವು ಮುಂಚೆಯಿಂದ ಹೇಳ್ತಾ ಇದ್ದೀವಿ. ಸೊ ಹೀಗಾಗಿ ಸರ್ಕಾರ ಉಳಿಸ್ಕೊಳ್ಳಿಕ್ಕೆ JDS ಅವ್ರಿಗೆ ಶಕ್ತಿ ಇದೆ, ಕಾಂಗ್ರೆಸ್ನವ್ರಿಗೆ ಶಕ್ತಿ ಇದೆ.
ಇದನ್ನು ಬೆದರಿಕೆ ತಂತ್ರ ಅಂತೀರಿ, ಏನಂತೀರಿ? ಇದು ಬ್ಲ್ಯಾಕ್ ಮೇಲ್ ತಂತ್ರ.
ಹೇಳೋಕ್ಕಾಗಲ್ಲ. ಇನ್ನೇನು ಅವ್ರ ಬಗ್ಗೆ ನಾ ರಿಯಾಕ್ಟ್ ಏನೂ ಮಾಡಲಿಕ್ಕಾಗಲ್ಲ. ಅದು ನೀವೇ ಅದನ್ನು ಹುಡುಕಿ ತೆಗಿಬೇಕು. ಇದೇನು ಹೊಸದಲ್ಲ, ಒಂದು ವರ್ಷದಿಂದಲೇ ಹೇಳ್ತಾ ಇದ್ದಾರೆ ಅವರು, ನಾವು ರಾಜೀನಾಮೆ ಕೊಡ್ತೀವಿ, ಈ ಸರ್ಕಾರ ನಮ್ಮ ಸರಿ ನೋಡ್ಕೊಂಡಿಲ್ಲ ಅಂತ ಹೇಳ್ತಾನೆ ಇದ್ದಾರೆ. ಇನ್ನು ನೀವು ಅವನೇ ಕೇಳಬೇಕು, ಏನು ಏನು ಸಮಸ್ಯೆ ಅಂತ ಅವ್ನಿಗೆ ಕೇಳಿದ್ರೆ ಗೊತ್ತಾಗೋದು. ನಮಗೆ ಒಂದು ಪಾರ್ಟ್ ಅಷ್ಟೇ ಗೊತ್ತಿರ್ತೈತೆ, ಇನ್ನೊಂದು ಪಾರ್ಟ್ ನಮ್ಗೆ ಗೊತ್ತಿರಲ್ಲ. ಅವ್ರಿಗೆ ಏನು ಅನ್ಯಾಯ ಆಗಿದೆ, ಏನು ಸಮಸ್ಯೆ ಇದೆ ಅವರೇ ಹೇಳಬೇಕು. ಹೇಳಿದ್ರೆ ಗೊತ್ತಾಗೋದಿಲ್ಲ. ಅಂದ್ರೆ ಅವ್ರೇನು ಹೇಳದೇ ಇದ್ದರೆ ನಮಗೇನು ಗೊತ್ತಾಗ, ನಿಮಗೆ ಗೊತ್ತಾಗೋಲ್ಲ, ನಮಗೆ ಗೊತ್ತಾಗೋಲ್ಲ. ಅದಕ್ಕೆ ರಾಜ್ಯದ ಜನ ತಿಳಿಲಿಕ್ಕೆ ಬಯಸ್ತಾರೆ ಏನು ಸಮಸ್ಯೆ ಅಂತ. ಹುಡುಗಾಟಿಗೆ ಅಲ್ಲ, ಅವೊಬ್ಬ ಜನಪ್ರತಿನಿಧಿ.
ಈಗ ನೀವು ಒಂದು ಬಹಿರಂಗ ಸಭೆಯಲ್ಲಿ ಮಾತಾಡಿದ್ರಿ, ಅಂಬಿರಾವ್ ಬ್ರದರ್ ಅಂಬಿರಾವ್ ಅವ್ರನ್ನ ಮಹಾರಾಷ್ಟ್ರದಲ್ಲಿ ಅವರು ಶಾಸಕತ್ವ ಇದನ್ನ ಮಾಡೋದಕ್ಕೆ BJP ಸೇರ್ತಿದ್ದಾರೆ ಅಂತ.
ಹೌದು ಹೇಳಿದ್ರು ಈಗಲೇ ಇಲ್ಲ, ಅವ್ರು ಹಳೆಯಾಗಲ್ಲಿ ಗಾಡಿಗಳ ಟಿಕೆಟ್ ಕೊಡಲಿಕ್ಕೆ ಅವರು ಪ್ರಯತ್ನ ಮಾಡ್ತಾರೆ.
ಆ ವಿಷಯದ ಬಗ್ಗೆ.
BJP ಸೇರ್ಲಿಕ್ಕೆ ಕೂಡ ಅದು ಒಂದು ಒನ್ ಆಫ್ the ground, 10 ground ಇರ್ಬೋದು. ಅದರಲ್ಲಿ ಅವ್ರು ಹಳೆಯಾಗಲ್ಲಿ ಟಿಕೆಟ್ ಕೊಡಿಸ್ಬೇಕು, ಅವನು ಅಲ್ಲಿ ಮಂತ್ರಿ ಮಾಡಬೇಕು.
ಅದು ಒಂದು ಸ್ಟ್ರಾಟಜಿ ಇದೆ. 10ರಲ್ಲಿ ಅದೊಂದು ಇರ್ಬೋದು, ಇನ್ನೂ 9 ಕಾರಣ ಬೇರೆ ಬೇರೆ ಇರ್ಬೋದು.
Ramesh Jarkiholi ಅವರಿಗೆ ಅದು ಫ್ಯಾಮಿಲಿ ಪಾಲಿಟಿಕ್ಸ್ ಆ ಕಡೆ ಜಾಸ್ತಿ ಒತ್ತಾಗ್ತಿದೆ ಅಂತ.
ಮೊದಲಿಂದ ಕೂಡ ಅವನು ಹೆಚ್ಚು ಅವನ ಬಗ್ಗೆ ಹೆಚ್ಚು ಡಿಪೆಂಡ್ ಇದ್ದಾನೆ. ಫ್ಯಾಮ್ಲಿಗಿಂತನೂ ಅವನಿಗೆ ತನ್ನ ಅಳಿಯನ ಸರ್ವಶ್ರೇಷ್ಠ ಅಂತ 10 ವರ್ಷ 20 ವರ್ಷದಿಂದ ನೋಡಿದ್ದೀನಿ. ಸೊ ಹಾಗಾಗಿ ಅದ್ರಾಗ ಹೊಸದೇನು ಹೇಳಬೇಕಾದ ಅವಶ್ಯಕತೆ ಇಲ್ಲ.
ಈಗ ನಿನ್ನೆ ಅವರು Ramesh Jarkiholi ಹೋಗ್ಬೇಕಾದ್ರೆ ತಮ್ಮ ಕೆಲವು ಬೆಂಬಲಿಗರನ್ನ ಕರೆದು ನಾನು ರಾಜೀನಾಮೆ ಕೊಡೋಕೆ ಹೋಗ್ತಿದ್ದೀನಿ, ನನ್ನ ಜೋಡಿ ಇರ್ತಾರೋ ಲಖನ್ ಜೋಡಿ ಇರ್ತಾರೋ ಡಿಸೈಡ್ ಮಾಡ್ರಿ ಅಂತ ಹೇಳಿ ಹೋಗಿದ್ರು.
ಇಲ್ಲ ಇಲ್ಲ, ಅದು ಜನ ನಿರ್ಧಾರ ಮಾಡ್ತಾರೆ, ನಾವು ಹೇಳೋಕ್ಕಾಗಲ್ಲ, ಅವನು ಹೇಳೋಕ್ಕಾಗಲ್ಲ, ನಾವು ಹೇಳೋಕ್ಕಾಗಲ್ಲ, ಜನ ಅದಕ್ಕೆ ಹೇಳ್ತಾರೆ. ಸೊ ಕಾದು ನೋಡೋಣ ಅಷ್ಟೇ. ಈಗೇನು ಅದು ಅಷ್ಟು ಸೀರಿಯಸ್ ಆಗಿ ತೊಗೋಬೇಕಿಲ್ಲ, ಇನ್ನೂ 6 ತಿಂಗಳ ನಂತರ ಚುನಾವಣೆ ಬರುತ್ತೆ, ಬಂದಮೇಲೆ ನೋಡೋಣ.
ಜಿಲ್ಲೆ ಮೇಲೆ ಗ್ರಿಪ್ ಯಾರ್ದಿದೆ ಸರ್ ಈಗ?
ಹಾಗೆ ಜಿಲ್ಲೆ ಪಾರ್ಟಿ ಗ್ರಿಪ್ ಇದು, ನಮ್ಮ ಗ್ರಿಪ್ ಅಲ್ಲ.
ಅದ ಪಾರ್ಟಿ ಯಾವ ಪಾರ್ಟಿ ಇದೆ ಈಗ? ಕಾಂಗ್ರೆಸ್ ಇದೆ.
ನಮ್ಮ ಪಾರ್ಟಿ ಯಾವ ಇರ್ತಾರೆ ಅವ್ರು ಲೀಡ್ ಇರ್ತಾರೆ, ಅವ್ರದ್ದೇ ಗ್ರಿಪ್ಪು. ಯಾರು ಉಸ್ತುವಾರಿ ಇರ್ತಾರೆ ಅವ್ರು ಯಾವ ಥರ ಲೀಡ್ ಮಾಡ್ತಾರೆ ಪಾರ್ಟಿದು ಆಡಳಿತ, ಜಿಲ್ಲಾ ಆಡಳಿತ.
ಏನಾಗಿದೆ, Satish Jarkiholi ಅವರು ರಾಜ್ಯ ರಾಜಕಾರಣ ಮಾಡೋಕ್ಕೋಗಿ ಜಿಲ್ಲೆ ಮೇಲಿಂದ ಹಿಡಿತ ಸ್ವಲ್ಪ ಕಡಿಮೆ ಆಯಿತು ಅಂತ.
ಹಂಗೇನಿಲ್ಲ, ಇಲ್ಲೂ ಇದೆ ಅಲ್ಲೂ ಇದೆ, ಎಲ್ಲ ಕಡೆ ಮಾಡ್ತಿರಲ್ಲ, ಇಲ್ಲೂ ಮಾಡ್ತಿರಲ್ಲ. ನಮಗೆ ಗ್ರೇಸ್ ಓಟ್ ಅಷ್ಟೇ ಬೇಕು ರೀ, ಬೇಸ್ ಓಟು ಇರ್ತೈತೆ. ಗೆಲ್ಲಿಸ್ಲಿಕ್ಕೆ 5-10 ಸಾವಿರ ಅಷ್ಟೇ ಬರ್ತೈತೆ, ಅದನ್ನು ನಾವು ಇಟ್ಕೊಂಡು ಕೂತಿದ್ದೀವಿ ಎಲ್ಲ ಕಡೆ. ಅಷ್ಟೆ.
ಈಗ ಜಿಲ್ಲಾ ಕಾಂಗ್ರೆಸ್ಸಿಂದ ದೂರು ಕೊಟ್ಟಿದ್ರೆ ಅದು ಎಲ್ಲಿಗೆ ಬಂತ?
ಅದು ನೋಡಬೇಕಲ್ಲ, ಜಿಲ್ಲಾ ಕಾಂಗ್ರೆಸ್ಸಿಂದೆಲ್ಲ ಅಬ್ಸರ್ವರ್ ಕೊಟ್ಟಿದ್ದರು. ಅಬ್ಸರ್ವರು ಚಿಕ್ಕೋಡಿ ಬೆಳಗಾವಿ ಅಬ್ಸರ್ವರು ಈಗಾಗಲೇ ಕೊಟ್ಟಿದ್ದಾರೆ. ಈಗ ಚುನಾವಣೆ ಮುಗಿದಿದೆ, ಇನ್ನೂ ಮುಗಿಬೇಕಾಗಿದೆ ಕೆಲವು ಕಡೆ. ಮುಗಿದ್ಮ್ಯಾಗ ಬಹುಶಃ ಅದ್ರ ಬಗ್ಗೆ ಗಮನ ಹರಿಸ್ಬೋದು ಪಾರ್ಟಿಯವರು.
ಈಗಾಗಲೇ ಸ್ಪೀಕರ್ ಹತ್ರ ಕೂಡ ಒಂದು Ramesh Jarkiholi ಪೆಂಡಿಂಗ್ ಇದೆ.
ಇದೇ ಅದು ಇದೇ ಅದು ನೋಡ್ಬೇಕು ಯಾವಾಗ ಡಿಸಿಷನ್ ತೊಗೋತಾರೆ. ಸ್ಪೀಕರಿಗೆ ಬಿಟ್ಟು ವಿಚಾರ. ಅವ್ರ ಕಡೆ ಆಲ್ರೆಡಿ 2 ಮಂತ್ಸಿಂದ ಪೆಂಡಿಂಗ್ ಇದೆ ಒಂದು ದೂರು.
ಅದು ಸ್ಪೀಕರ್ ಕಡೆಯಿಂದ ಬರ್ತಕ್ಕಂಥ ತೀರ್ಪು ಕಾಂಗ್ರೆಸ್ಗೆ ಅನುಕೂಲ ಆಗೋ ಥರ ಇರುತ್ತೆ.
ಇಲ್ಲ, ಅದೇನು ಹೇಳಲಿಕ್ಕಾಗಲ್ಲ, ಅದು ಸ್ಪೀಕರ್ ಅವ್ರಿಗೆ ಬಿಟ್ಟು.
ಇದು ಈ ಕ್ಷಣದ ಎಲೆಕ್ಷನ್ ಅಪ್ಡೇಟ್ಸ್. ನಿರಂತರ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ News90 Karnataka.